ಎಳೆಯರ ರಾಮಾಯಣದ ಅಧ್ಯಾಯ ಕೈಗೆಟುಕದ ಜಿಂಕೆ ತಂದೊಡ್ಡಿತು ಚಿಂತೆ. ಉಪ ಅಧ್ಯಾಯ ಸೀತೆಗಾಗಿ ಹುಡುಕಾಟ. ಇತ್ತ ದಂಡಕಾರಣ್ಯದಲ್ಲಿ ಶ್ರೀರಾಮನು ಮಾಯಾ ಜಿಂಕೆಯ ಪ್ರಕರಣದಿಂದ ಚಿಂತಾಕ್ರಾಂತನಾದನು. ಇದೇಕೆ ಹೀಗಾಯಿತು? ಸದ್ಯ ಸೀತೆ ಲಕ್ಷ್ಮಣರು ಕ್ಷೇಮವಾಗಿದ್ದರೆ ಸಾಕು ಎಂದು ಪರ್ಣಕುಟಿಯ ಕಡೆಗೆ ವೇಗವಾಗಿ ಹೆಜ್ಜೆ ಹಾಕಿದನು. ದಾರಿಯಲ್ಲೇ ಲಕ್ಷ್ಮಣ ಎದುರಾದ. ಶ್ರೀರಾಮನು, ಅಯ್ಯೋ ಲಕ್ಷ್ಮಣ, ಇದೇನು ಮಾಡಿಬಿಟ್ಟೆ? ಸೀತೆ ಒಬ್ಬಳನ್ನೇ ಬಿಟ್ಟು ನೀನೇಕೆ ಬಂದೆ? ಅವಳಿಗೇನಾದರೂ ಅಪಾಯವಾದರೆ ಏನು ಗತಿ? ನೀನು ಬಂದುದು ಸರಿಯಲ್ಲ ಎಂದನು. ಲಕ್ಷ್ಮಣನು, ಅಣ್ಣ, ನಾನು ಹಾಗೇ ಯೋಚಿಸಿ ಪರ್ಣಕುಟಿಯಲ್ಲೇ ಇದ್ದೆ. ಆದರೆ ಅತ್ತಿಗೆ ಬಹಳ ಭಯಗೊಂಡರು, ಬಲವಂತ ಮಾಡಿ ನನ್ನನ್ನು ಕಳುಹಿದರು ಎಂದು ಹೇಳಿ ತನಗೂ ಸೀತೆಯು ನಡೆದ ಮಾತುಕತೆಯನ್ನು ವಿವರಿಸಿದ. ಆದರೂ ಶ್ರೀರಾಮನಿಗೆ ಸಮಾಧಾನ ಇಲ್ಲ. ಅವನು, ಲಕ್ಷ್ಮಣ, ನನಗೇಕೋ ಭಯವಾಗುತ್ತಿದೆ. ಸೀತೆಗೆ ಏನೋ ತೊಂದರೆ ಒದಗಿರುವುದು ಖಂಡಿತ. ಹಾಗಾದರೆ ಏನು ಗತಿ ಎಂದು ಹೇಳುತ್ತಾ ಬೇಗ ಬೇಗನೆ ಪರ್ಣಕುಟಿಯ ಕಡೆಗೆ ನಡೆದ. ಲಕ್ಷ್ಮಣನು ಅವನನ್ನು ಹಿಂಬಾಲಿಸಿದ. ಇಬ್ಬರು ಆಶ್ರಮವನ್ನು ಪ್ರವೇಶಿಸಿದರು. ಆದರೆ ಅಲ್ಲಿ ಸೀತೆಯ ಸುಳಿವೇ ಇರಲಿಲ್ಲ. ಅಯ್ಯೋ, ನಮ್ಮ ಹೆದರಿಕೆ ನಿಜವಾಯಿತೇ ಎಂದು ಗಾಬರಿಗೊಂಡರು. ನಂತರ ನೀರು ತರಲು ನದಿ ಕಡೆಗೆ ಹೋಗಿರಬಹುದೇ, ಹೂ ಬಿಡಿಸುತ್ತಿರಬಹುದೇ ಎಂದುಕೊಂಡು ಅಲ್ಲೆಲ್ಲ ಓಡಾಡಿದರು. ನಮ್ಮ ಮೇಲೆ ಕೋಪಿಸಿಕೊಂಡು ಮೂಲೆಯಲ್ಲಿ ಎಲ್ಲಾದರೂ ಕುಳಿತಿರಬಹುದೇ, ತಮಾಷೆಗಾಗಿ ಅವಿತುಕೊಂಡಿರಬಹುದೇ ಎಂದು ಸಂದು ಗೊಂದುಗಳನ್ನೆಲ್ಲ ಹುಡುಕಾಡಿದರು. ಊಹು, ಸೀತೆಯ ಸುಳಿವೇ ಇಲ್ಲ. ಸೀತಾ ಎಂದು ಗಟ್ಟಿಯಾಗಿ ಕೂಗಿದರು. ಸೀತಾ ಎಂದು ಮಾರ್ದನಿ ಬಂತು ಅಷ್ಟೇ. ಶ್ರೀರಾಮ ಲಕ್ಷ್ಮಣರ ದುಃಖವನ್ನು ವರ್ಣಿಸಲೇ ಅಸಾಧ್ಯ. ಇಬ್ಬರು ಕಂಬನಿಯನ್ನು ಸುರಿಸುತ್ತಾ, ಅಯ್ಯೋ, ಇನ್ನೇನು ಗತಿ? ಅಯೋಧ್ಯೆಗೆ ಹಿಂತಿರುಗುವುದು ಹೇಗೆ? ಸೀತೆ ಎಲ್ಲಿ ಎಂದರೆ ಏನು ಹೇಳೋಣ? ನಾವಿನ್ನು ಬದುಕಿದ್ದು ಏನು ಪ್ರಯೋಜನ ಎಂದು ವಿಲಪಿಸಿದರು. ಶ್ರೀರಾಮನ ದುಃಖವಂತೂ ಎಲ್ಲೇ ಮೀರಿತು. ಸೀತೆಯ ವಿರಹದಿಂದ ಅವನು ಭ್ರಾಂತನಾಗಿ ಬಿಟ್ಟ. ಗಿಡಮರಗಳೇ ನನ್ನ ಸೀತೆಯಲ್ಲಿ, ಎಲೆ ಸರೋವರವೇ ನನ್ನ ಸೀತೆಯಲ್ಲಿ, ಪ್ರಾಣಿಗಳೇ ನನ್ನ ಸೀತೆಯನ್ನು ಕಂಡಿರ ಎನ್ನುತ್ತಿದ್ದ. ಮರಗಳ ಮಧ್ಯದಿಂದ ಗಾಳಿ ಸುಯಿ ಎಂದರೆ ಅಲ್ಲಿಗೋಡುತ್ತಿದ್ದ. ನನ್ನ ಸೀತೆಯಲ್ಲಿ ಯಾವುದಾದರೂ ಪ್ರಾಣಿಗಳನ್ನು ಕೊಂದು ತಿಂದಿರಬಹುದೇ? ಯಾರಾದರೂ ರಾಕ್ಷಸರು ಕದ್ದೊಯ್ದರೆ ಸೀತೆ ಸರೋವರದಲ್ಲಿ ಮುಳುಗಿ ಹೋಗಿರಬಹುದೇ ಎಂದು ವಿಧ ವಿಧವಾಗಿ ಚಿಂತಿಸಿದ. ಸೀತೆ, ರಾಜಕುಮಾರಿಯಾದರೂ ನೀನು ಸುಖವನ್ನೇ ಅನುಭವಿಸಲಿಲ್ಲ. ಬೇಡ ಬೇಡವೆಂದರೂ ಕೇಳದೆ ನನ್ನೊಡನೆ ಕಾಡಿಗೆ ಬಂದೆ. ಯಾವಾಗಲೂ ನಗು ನಗುತ್ತಲೇ ಇದ್ದವಳು ಈಗ ಎಲ್ಲಿಗೆ ಹೋಗಿಬಿಟ್ಟೆ? ನೀನೇಕೆ ಮೌನವಾಗಿದ್ದೀಯೇ? ಸೀತೆ, ನಿನ್ನನ್ನು ಬಿಟ್ಟು ನಾನು ಬದುಕಲಾರೆ ಎಂದು ಪ್ರಲಾಪಿಸಿದ. ಶ್ರೀರಾಮನ ಮಾತುಗಳನ್ನು ಕೇಳಿ ಲಕ್ಷ್ಮಣನಿಗೆ ಹೆದರಿಕೆಯಾಯಿತು. ಸೀತೆಯು ಮಾಯವಾಗಿರುವುದರಿಂದ ಅವನಿಗೂ ದುಃಖವಾಗಿತ್ತು. ಆದರೂ ಸಾವರಿಸಿಕೊಂಡು ಅಣ್ಣನನ್ನು ಸಮಾಧಾನ ಪಡಿಸಲು ಯತ್ನಿಸಿದ. ಅವನು, ಅಣ್ಣ, ನನಗೆ ನಿನ್ನ ದುಃಖ ಅರ್ಥವಾಗುತ್ತದೆ. ಅತ್ತಿಗೆಗಾಗಿ ನೀನು ಶೋಕಿಸುವುದು ಸರಿ.
ಆದರೆ ಪ್ರಾಣ ಕಳೆದುಕೊಳ್ಳುವುದರಿಂದ ನಾವು ಏನನ್ನೂ ಸಾಧಿಸಲಾರೆವು. ನಾವು ಅತ್ತಿಗೆಯನ್ನು ಹುಡುಕೋಣ, ಅವರನ್ನು ಯಾರೋ ಅಪಹರಿಸಿರಬೇಕು. ನಾವು ಈ ಕಾಡನ್ನು ಶೋಧಿಸೋಣ, ಇದರಿಂದ ನಮಗೆ ಏನಾದರೂ ಸುಳಿವು ಸಿಗಬಹುದು, ಅಥವಾ ಸೀತೆ ಇಲ್ಲಿಯೂ ಅಲ್ಲಿಯೂ ಹೋಗಿರಬಹುದು. ಆದ್ದರಿಂದ ನಾವು ಆಲೋಚಿಸಿ ಮುಂದಿನ ಕಾರ್ಯದಲ್ಲಿ ತೊಡಗೋಣ, ಸ್ವಲ್ಪ ಸಮಾಧಾನ ತಂದುಕೋ ಎಂದ. ಲಕ್ಷ್ಮಣನ ಮಾತುಗಳನ್ನು ಕೇಳಿ ಶ್ರೀರಾಮ ಇದ್ದುದರಲ್ಲಿ ಸ್ವಲ್ಪ ಸಮಾಧಾನ ತಂದುಕೊಂಡ. ಇಬ್ಬರು ಸೀತಾನ್ವೇಷಣೆಗೆ ತೊಡಗಿದರು. ಮೊದಲು ಪರ್ಣಕುಟಿಯನ್ನು ಸಂಪೂರ್ಣವಾಗಿ ಶೋಧಿಸಿದರು. ಸುತ್ತಮುತ್ತಲಿನ ಜಾಗಗಳಲ್ಲಿ ಹುಡುಕಾಡಿದರು. ಮರಗಳನ್ನು ಹತ್ತಿ ಗೂಡುಗಳನ್ನು ಕೆಡವಿದರು. ಪೊದರೆಗಳನ್ನು ಪೊಟರೆಗಳನ್ನು ತಡಕಾಡಿದರು. ಆದರೆ ಎಲ್ಲಿಯೂ ಸೀತೆಯ ಸುಳಿವೇ ಇಲ್ಲ. ಹಾಗೆಯೇ ಹುಡುಕುತ್ತಾ ಹುಡುಕುತ್ತಾ ಜಟಾಯುವು ಬಿದ್ದಿದ್ದ ಸ್ಥಳಕ್ಕೆ ಬಂದರು. ಜಟಾಯುವನ ಪ್ರಾಣ ಈಗಲೂ ಆಗಲೂ ಎನ್ನುವಂತಿತ್ತು. ಪಕ್ಷಿರಾಜನು ರಾಮ ಲಕ್ಷ್ಮಣರನ್ನು ಕರೆದು, ನೀವು ಸೀತಾದೇವಿಯನ್ನು ಹುಡುಕುತ್ತಿದ್ದೀರಲ್ಲವೇ? ಆಕೆಯನ್ನು ರಾವಣನು ಅಪಹರಿಸಿದ್ದಾನೆ. ರಾವಣನು ವಿಶ್ರವಸ್ಸು ಮತ್ತು ಕೈಕಸಿಯವರ ಪುತ್ರ. ಅವನು ಲಂಕಾದೇಶದ ದೊರೆ, ಮಹಾಪರಾಕ್ರಮಿ, ಆದರೆ ಬಹಳ ದುಷ್ಟ. ಅವನು ಸೀತೆಯನ್ನು ಎತ್ತಿಕೊಂಡು ದಕ್ಷಿಣ ದಿಕ್ಕಿಗೆ ಹೋಗಿದ್ದಾನೆ. ನಾನು ರಾವಣನ ದುಷ್ಕೃತ್ಯವನ್ನು ತಡೆಯಲು ಯತ್ನಿಸಿದೆ, ಅವನೊಡನೆ ಯುದ್ಧ ಮಾಡಿದೆ. ಆದರೆ ಪಾಪಿಯು ನನ್ನ ರೆಕ್ಕೆಗಳನ್ನು ಕತ್ತರಿಸಿಬಿಟ್ಟ. ನನ್ನ ಮೈತುಂಬ ಗಾಯಗಳಾಗಿವೆ. ನಾನು ಇನ್ನೇನೂ ಸಾಯುವ ಸ್ಥಿತಿಯಲ್ಲಿದ್ದೇನೆ. ಸೀತಾದೇವಿ ವಿಷಯ ಹೇಳುವುದಕ್ಕಾಗಿಯೇ ನಿಮಗಾಗಿ ಇದುವರೆಗೆ ಕಾದಿದ್ದೆ. ಸೀತಾದೇವಿ ಬಹಳ ಹೆದರಿಕೊಂಡಿದ್ದಾರೆ. ನಿಮ್ಮಿಬ್ಬರ ಹೆಸರನ್ನೇ ಜಪಿಸುತ್ತಿದ್ದಾರೆ. ನೀವು ಲಂಕೆಗೆ ಹೋಗಿ ಆಕೆಯನ್ನು ಬಂಧನದಿಂದ ಬಿಡಿಸಿ ಆ ರಾವಣಾಸುರನನ್ನು ಸಂಹರಿಸು ಎಂದು ಹೇಳಿ ಪ್ರಾಣ ಬಿಟ್ಟನು. ಶ್ರೀರಾಮನಿಗೆ ಸಂಕಟಗಳ ಮೇಲೆ ಸಂಕಟಗಳು ಪ್ರಾಪ್ತವಾದವು. ಸೀತಾದೇವಿಯ ಅಪಹರಣದಿಂದ ಅವನು ಮೊದಲೇ ದುಃಖಗೊಂಡಿದ್ದ. ಈಗ ಅವನ ತಂದೆಯ ಆಪ್ತಮಿತ್ರ ಜಟಾಯುವೂ ಬರಣಿಸಿದ. ಅದು ತನಗೆ ಸಹಾಯ ಮಾಡುವ ಕಾರಣದಿಂದಾಗಿ ಶ್ರೀರಾಮ ಬಹಳ ವ್ಯಸನಗೊಂಡ. ನಂತರ ಶ್ರೀರಾಮ ಲಕ್ಷ್ಮಣರಿಬ್ಬರೂ ಜಟಾಯುವನ ಶವ ಸಂಸ್ಕಾರವನ್ನು ಸಾಂಗವಾಗಿ ನೆರವೇರಿಸಿದರು. ಸೀತೆಯನ್ನು ಹುಡುಕುತ್ತಾ ಪ್ರಯಾಣ ಬೆಳೆಸಿದರು.